ಬೈಲಹೊಂಗಲ ಸಮೀಪದ ಸುಕ್ಷೇತ್ರ ಸೊಗಲದಲ್ಲಿ ಶ್ರಾವಣ ಮಾಸ ಅಂಗವಾಗಿ ಸೋಮವಾರ ಸಂಜೆ ಬೆಳ್ಳಿ ರಥೋತ್ಸವ ಸಡಗರ ಮತ್ತು ಸಂಭ್ರಮದಿಂದ ಜರುಗಿತು. ಬೆಳಿಗ್ಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಎಲೆ ಪೂಜೆ, ಮಧ್ಯಾಹ್ನ ಮಹಾಪ್ರಸಾದ ಜರುಗಿತು. ಬೆಳ್ಳಿ ರಥವನ್ನು ಬಾಳೆಗಿಡ, ಕಬ್ಬು, ತೆಂಗು, ವಿವಿಧ ಹೂವುಗಳಿಂದ ಮತ್ತು ಮಾವಿನ ತೋರಣಗಳಿಂದ ಅಲಂಕರಿಸಲಾಗಿತ್ತು. ಬೆಳ್ಳಿ ರಥದಲ್ಲಿ ಸೋಮೇಶ್ವರನ ಬೆಳ್ಳಿ ಮೂರ್ತಿ ಪ್ರತಿಷ್ಠಾಪಿಸಲಾಗಿತ್ತು. ಸಾಯಂಕಾಲ ನಾಲ್ಕು ಗಂಟೆಗೆ ಬೆಳ್ಳಿ ರಥೋತ್ಸವಕ್ಕೆ ಜಾತ್ರೆಯ ಸಾನ್ನಿಧ್ಯ ವಹಿಸಿದ್ದ ಹೊಸೂರು ಗುರುಮಡಿವಾಳೇಶ್ವರ ಮಠದ ಶ್ರೀ ಗಂಗಾಧರ ಸ್ವಾಮೀಜಿ, ಹೊಸೂರು ಬೈಲಹೊಂಗಲದ ಶ್ರೀ ಪ್ರಭು ನೀಲಕಂಠ ಸ್ವಾಮೀಜಿ, ಸ್ವರ್ಗಾಶ್ರಮ ಮೋಹಾನಂದ ಸ್ವಾಮೀಜಿ ಬೆಳ್ಳಿ ರಥಕ್ಕೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಕಾಂಗ್ರೆಸ್ ಮುಖಂಡ ಬಸವರಾಜ್ ಕೌಜಲ್ಗಿ, ಶ್ರೀ ಕ್ಷೇತ್ರ ಸೊಗಲ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯ ಸರ್ವ ಸದಸ್ಯರು, ಜಾತ್ರಾ ಕಮಿಟಿಯವರು, ಜಿಲ್ಲೆಯ ವಿವಿಧ ಕಡೆಯಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದರು. ಪ್ರಧಾನ ಅರ್ಚಕರು ಪ್ರಾರ್ಥಿಸಿದರು. ಮಲ್ಲೂರು ಪುರವಂತರು ಒಂದು ತಾಸಿಗೂ ಹೆಚ್ಚು ಕಾಲ ಭಕ್ತಿಯಿಂದ ಒಡಪುಗಳನ್ನು ಹೇಳಿದರು. ನಂತರ ನಂದಿಕೋಲು, ವಿವಿಧ ವಾದ್ಯ ಮೇಳಗಳಿಂದ ರಥಕ್ಷೇತ್ರದ ಗಿರಿಜಾ ಕಲ್ಯಾಣ ಮಂಟಪದಿಂದ ದೇವಸ್ಥಾನದವರೆಗೂ ಮುಂದೆ ಸಾಗಿದಾಗ ಭಕ್ತರು ಹರಹರ ಮಹಾದೇವ ಎನ್ನುತ್ತಾ ರಥವನ್ನು ಭಕ್ತಿಯಿಂದ ನಮಿಸಿ ಮುಂದೆ ಎಳೆದರು. ಭಕ್ತರು ಶಿವಪಾರ್ವತಿ, ಸೋಮೇಶ್ವರನ ಶಿವನ ಪ್ರತಿಮೆಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿದರು. ಬೆಳ್ಳಿ ರಥಕ್ಕೆ ನಮಿಸಿ ಸೆಲ್ಫಿ ಮತ್ತು ಕುಟುಂಬ ಸದಸ್ಯರ ಮತ್ತು ಸ್ನೇಹಿತರ ಜೊತೆ ಫೋಟೋ ತೆಗೆಸಿಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡರು. ಕ್ಷೇತ್ರದಲ್ಲಿ ಅಲ್ಲಲ್ಲಿ ಭಕ್ತರ ಕುಟುಂಬದ ಸ್ನೇಹಿತರು ಜೊತೆಗೂಡಿ ಸವಿ ಭೋಜನ ಮಾಡಿದರು.